ಹಾಯ್ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೇ ಕತೆನ ಕೇಳಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೀವಾನಿ ಎಪಿಸೋಡ್ 28. ಅವನ ಮಾತು ಕೇಳುತ್ತಿದ್ದ ಕಡಲಿಗೆ ಕೂರಲಾಗದಂತಹ ಸಿಟ್ಟು ಆವರಿಸಿತ್ತು. ಆದರೆ ಎದುರಿಗೆ ತೇಜನ ಅಮ್ಮ ಅಪ್ಪ ಇದ್ದಾರೆ. ಅವರ ಮುಂದೆ ತನ್ನ ಅಸಮಾಧಾನ ತೋರ್ಪಡಿಸಲು ಟಿವಿ ಆಫ್ ಮಾಡಿ ಅವರೊಡನೆ ಮಾತನಾಡಲು ಆರಂಭಿಸಿದಳು ಕಡಲು. ನೀವು ತುಂಬ ಚೆನ್ನಾಗಿ ಟಿಫನ್ ಮಾಡಿದ್ದೀರಿ, ಇದನ್ನೆಲ್ಲ ನೀವೇಕೆ ಮಾಡಿದ್ರಿ ಅಮ್ಮ? ಕಡಲು ಮಾತಿಗೆ ನಕ್ಕರು ಸಪ್ತಮಿ. ನಿಂಗೂ ದಿನ ಇವರ ಕೈ ರುಚಿ ತಿಂದು ಬೇಜಾರಾಗಿರಬಹುದು, ಹಾಗಾಗಿ ಇವತ್ತು ನಾಲಿಗೆಗೆ ಹೊಸ ರುಚಿ ಪರಿಚಯ ಮಾಡಿಸೋಣ ಅಂತ. ಹೇಗಿದೆ? ಅವರ ಮಾತಿಗೆ ತುಂಬ ಚೆನ್ನಾಗಿದೆ, ನಮ್ಮಮ್ಮ ಇರೋವರೆಗೂ ಬಿಟ್ಟರೆ ಮೊನ್ನೆ ಒಂದು ಊರಲ್ಲಿ ಇಂತಹ ಊಟ ಮಾಡಿದ್ದು ಅಷ್ಟೇ, ಮತ್ತೆ ಇಂತಹ ಊಟದ ಕೈ ರುಚಿ ಇಲ್ಲವೇ ಇಲ್ಲ. ನೀವೆಲ್ಲ ಒಂದೇ ಥರ ಅದು ಹೇಗೆ ಮಾಡ್ತೀರಿ ಅಂತ ನಂಗೆ ಗೊತ್ತೇ ಆಗ್ತಿಲ್ಲ. ಆದರೆ ತಿಂಡಿ ಮಾತ್ರ ತುಂಬ ಚೆನ್ನಾಗಿದೆ, ನಿಮಗೆ ಫುಲ್ ಮಾರ್ಕ್ಸ್ ಕೊಡಬಹುದು. ಅಕ್ಕ, ಈ ಬುಕ್ ನಾನು ಹಾಸ್ಟೆಲ್ಗೆ ತಗೊಂಡು ಹೋಗ್ಲಾ? ನಿಧಾನವಾಗಿ ತಲೆ ತಗ್ಗಿಸಿಯೇ ಹೇಳಿದ ಭೂರಮಿ ಮಾತಿಗೆ, ಇಲ್ಲಿ ಯಾವುದೇ ಸ್ವಯಂವರ ನಡೀತಾ ಇಲ್ಲ, ತಲೆ ಎತ್ತು. ಇನ್ನೊಂದು ಮಾತು, ಸ್ವಯಂವರ ನಡೆದ್ರೂ ನೀನೇ ತಲೆ ಎತ್ತಿ ಹುಡುಗನನ್ನು ಆಯ್ಕೆ ಮಾಡಬಹುದು, ಹಾಸ್ಯವಾಗಿ ಮಾತನಾಡಿದ ತೇಜ ಅವಳನ್ನು ಕಾಲೆಳೆಯಲು. ಅವನ ಮಾತಿಗೆ ಬೆದರಿ ತಲೆ ಎತ್ತಿ ಅವನ ಮುಖ ನೋಡಿದಳು ಭೂರಮಿ. ಇನ್ನೂ ನಗುತ್ತಲೇ ಇದ್ದನವನು. ಮತ್ತೆ ತಲೆ ಕೆಳಗೆ ಮಾಡಿದಳು. ಅಂಜಿಕೆಯೋ ನಾಚಿಕೆಯೋ ತಿಳಿಯಲಿಲ್ಲ. ಈ ಜನ್ಮದಲ್ಲಿ ಹುಡುಗಿ ಬದಲಾಗೋಲ್ಲ ಎಂದುಕೊಂಡರೆಲ್ಲ. ಈ ವಾರ ನನ್ನೊಡನೆ ಇರಿ, ಮುಂದಿನ ವಾರದಿಂದ ಹಾಸ್ಟೆಲ್ನಲ್ಲಿರೋರಂತೆ, ಏನೂ ತೊಂದರೆ ಇಲ್ಲ ಹೇಳಿ ತಿನ್ನುವುದು ಮುಂದುವರೆಸಿದಳು ಕಡಲು. ಮೇಡಮ್, ಅದು ನಾನು ಹೋಗಬೇಕು, ನಂಗಿಲ್ಲಿರೋಕೆ ಮುಜುಗರ ಅನಿಸುತ್ತೆ, ನಿಧಾನವಾಗಿ ಮಾತು ಶುರು ಮಾಡಿದಳು ವರ್ಧಿನಿ. ನಿನಗೆಂತ ಮುಜುಗರ ವರ್ಧ, ಇಲ್ಲಿ ನೋಡು, ಭೂರಮಿಯೇ ಆರಾಮಾಗಿ ಇರುವಾಗ ಹಾಸ್ಟೆಲ್ಗಿಂತ ಯಾವ ಫೆಸಿಲಿಟಿ ನಮ್ಮಲ್ಲಿ ಕೊರತೆ ಇದೆ? ಖಂಡಿತ ಹೋಗುವಂತೆ, ಆದರೆ ಸದ್ಯಕ್ಕೆ ಈ ವಾರ ಸಾಧ್ಯವಿಲ್ಲವಷ್ಟೆ. ನಂತರ ತೇಜ ಸರ್ ನಿಮ್ಮನ್ನು ಅಲ್ಲಿಗೆ ಸುರಕ್ಷಿತವಾಗಿ ತಲುಪಿಸ್ತಾರೆ ಅಲ್ವಾ ತೇಜ? ಹಾಂ ಮೇಡಮ್. ಅವಳನ್ನೇ ನೋಡುತ್ತಿದ್ದ ಸಪ್ತಮಿ ಮಗನ ಕೈ ನಿಧಾನವಾಗಿ ಅಮುಕಿದವರು, ಮಗನೇ ಸಾಕಪ್ಪ ಹುಡುಗಿಯನ್ನ ನೋಡಿದ್ದು, ನಾನು ಮದುವೆ ಮಾತು ಶುರು ಮಾಡ್ತೀನಿ, ಇಲ್ಲ ಅಂದರೆ ಅಮ್ಮ ನೀನು ಅಜ್ಜಿ ಆಗ್ತಿದ್ಯಾ ಅನ್ನೋ ಸ್ಪೀಡ್ನಲ್ಲಿ ಬಂದು ನನಗೆ ವಿಷಯ ಮುಟ್ಟಿಸಿದ್ರೆ ಕಷ್ಟ ಎಂದರು ಮಗನ ಕಾಲೆಳೆಯಲು. ಅಮ್ಮ, ಆ ಚಾನ್ಸ್ ನಾನು ಮಿಸ್ ಮಾಡಿಕೊಳ್ಳಲ್ಲವಾದರೂ ಅವರು ಕಡಲು ಮೇಡಮ್, ಅವರ ಬಳಿ ಇದೆಲ್ಲ ನಡೆಯುವ ಮಾತಲ್ಲ. ಬೇಕಿದ್ರೆ ನನ್ನ ಸೊಂಟ ಮುರಿದು ಕಳಿಸಿದ್ರೂ ಆಶ್ಚರ್ಯವಿಲ್ಲ ಮಗನ ಮಾತಿಗೆ ಹಾ ಎಂದು ಕಣ್ಣಗಲಿಸಿದರು ಸಪ್ತಮಿ. ಹೌದಮ್ಮ, ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು. ನೀವು ಮದುವೆ ವಿಚಾರ ಎತ್ತಿದ್ರೆ ಅವ್ರು ಎದ್ದೋಗಿ ಅಂದರೂ ಆಶ್ಚರ್ಯವಿಲ್ಲ. ಇಲ್ಲ ಅಂದರೆ ಮರ್ಯಾದೆಯಾಗಿ ಬೇಕಾದರೂ ತಿರಸ್ಕಾರ ಮಾಡ್ತಾರೆ. ಸದ್ಯಕ್ಕೆ ಇವಾಗ ಮದುವೆ ವಿಚಾರ ಎತ್ತಬೇಡಿ, ನಾನೇ ಸಮಯ ನೋಡಿ ಅವರ ಬಳಿ ಮಾತಾಡ್ತೀನಿ. ಇಲ್ಲ ಅಂದರೆ ಮುಂದೆ ಅವ್ರು ಎಲ್ಲರ ಥರ ನನ್ನೊಡನೆ ಮಾತು ಬಿಡದೇ ಇದ್ದರೂ ನನ್ನ ಮೇಲಿನ ಅಭಿಪ್ರಾಯ ಕೆಟ್ಟದಾಗಿ ಬದಲಾದರೆ ಈ ತೇಜ ಅಂದೇ ಇದ್ದು ಸತ್ತಂತೆ. ಇವರು ಬುದ್ಧಿವಂತರು, ಹೇಳಿದ್ದು ಅರ್ಥ ಮಾಡ್ಕೋತಾರೆ, ನಿಧಾನವಾಗಿ ತಿಳಿಸ್ತಾರೆ ಅನ್ನೋ ನಂಬಿಕೆ ಇದೆ. ನೋಡೋಣ ಅಮ್ಮ ಎಂದ ತೇಜ. ಮುಖ ಮಕ್ಕಳಂತೆ ಒಂದು ತರಹ ನಿರಾಶೆಯ ಭಾವದಿ ತೋರ್ಪಡಿಸಿದ ಸಪ್ತಮಿ, ನನ್ನ ಅಣ್ಣ ಇದ್ದು ಅವನಿಗೇನಾದರೂ ಮಗಳಿದ್ದಿದ್ರೆ ಇಷ್ಟೊತ್ತಿಗೆ ನಿಂಗೆ ಮದುವೆನೇ ಮಾಡಿಸ್ಬಿಡ್ತಿದ್ದೆ. ಏನು ಮಾಡೋದು, ಎಲ್ಲ ವಿಧಿಯಾಟ ನಿಡುಸುಯ್ದರು ಸಪ್ತಮಿ. ಅಮ್ಮ ಎಂದು ಅವರ ಕೈ ಹಿಡಿದು ಸಾಂತ್ವನ ನೀಡಿದ ತೇಜ. ಅಲ್ಲ, ಏನು ಅವಾಗಿಂದ ತಾಯಿ ಮಗ ಇಬ್ಬರೇ ಗುಸುಗುಸು ಪಿಸು ಪಿಸು ಮಾತಾಡ್ತಿದ್ದೀರಾ? ಪ್ರಶಾಂತ್ರವರ ಮಾತಿಗೆ ಕಡಲು ಕೂಡ ಅತ್ತ ದೃಷ್ಟಿ ನೆಟ್ಟಳು. ಹೌದು, ನಾನು ಆಗ್ಲಿಂದ ನೋಡ್ತಿದ್ದೆ. ಏನದು ಇಬ್ಬರ ಮಾತು? ನಮಗೂ ಹೇಳಿದ್ರೆ ಗೊತ್ತಾಗತ್ತೆ. ಮಾತು ನಮಗೂ ಕೇಳಿಸಿದ್ರೆ ಒಂಚೂರು ಧ್ವನಿಗೂಡಿಸಬಹುದು. ಕಡಲು ಮಾತಿಗೆ, ಅಲ್ವಮ್ಮ, ನಮ್ಮ ಮನೇಲಿ ಈ ತಾಯಿ ಮಗ ಯಾವಾಗಲೂ ಹೀಗೆ, ಆದರೆ ನಾನೊಬ್ಬ ಅಲ್ಲಿಯೂ ಒಂಟಿ ಹೇಳಿ ನಕ್ಕರು ಪ್ರಶಾಂತ್. ಅದೇ ಮತ್ತೆ ನಿಮ್ಮ ಮನೆಯಲ್ಲಿ ಒಬ್ಬರೇ, ಆದರೆ ಇಲ್ಲಿ ನಾವೆಲ್ಲ ಇದ್ದೀವಿ ನಿಮ್ಮೊಂದಿಗೆ. ಪರವಾಗಿಲ್ಲ, ನಿಮ್ಮ ಸಪೋರ್ಟ್ಗೆ ಎಷ್ಟು ಜನ ಇದ್ದೀವಿ ನೋಡಿ, ಅದೇ ಸಂತೋಷ ಅನ್ಕೋಬೇಕು ಇವತ್ತಿನ ದಿನಕ್ಕೆ ನಕ್ಕರು ಪ್ರಶಾಂತ್ ಮತ್ತೆ. ಅಮ್ಮ, ನಿಮ್ಮ ನೇಟಿವ್ ಪ್ಲೇಸ್ ಯಾವುದು? ಮಾತನಾಡುತ್ತಲೇ ಊರಿನ ಬಗ್ಗೆ ಕೇಳಿದಳು ಕಡಲು. ಇವಾಗಿರೋ ಸಿಟಿನೇ ಕಣಮ್ಮ, ಯಾಕೆ? ಸಪ್ತಮಿಯವರ ಮಾತಿನಲ್ಲಿ ಯಾವುದೇ ಏರಿಳಿತ ಇರಲಿಲ್ಲ. ಸರಿ ಅಮ್ಮ, ಸುಮ್ಮನೆ ಕೇಳಿದೆ. ತಿಂಡಿ ಮುಗಿದ ತಕ್ಷಣವೇ ಹೊರಟು ನಿಂತರು ಮೂವರು. ಅವರನ್ನು ಬೀಳ್ಕೊಟ್ಟು ಮತ್ತೊಮ್ಮೆ ಪರಸ್ಪರ ಮನೆಗೆ ಆಹ್ವಾನವಿತ್ತು ಅಲ್ಲಿಂದ ನಡೆದರು ಎಲ್ಲ. ರಂಗಣ್ಣ ಅವರೇ, ಇವತ್ತು PDOಗಳೊಂದಿಗೆ ಮೀಟಿಂಗ್ ಇದೆ, ಬೇರೆ ಯಾವ ಪ್ರೋಗ್ರಾಮ್ ಕೂಡ ಬೇಡ ಇವತ್ತು. ಆದರೆ ಮೇಡಮ್, ಅಗ್ನಿ ಸರ್ ನಿಮಗೆ ಅಂತ ಏನೋ ಕಳಿಸಿದ್ದಾರೆ, ಅದನ್ನು ನೀವೇ ಓಪನ್ ಮಾಡಬೇಕಂತೆ. ಜೊತೆಗೆ ಇವತ್ತು ಯಾವುದೇ ಮೀಟಿಂಗ್ ಬೇಡ ಅಂತ ಹೇಳಿ ಕಳಿಸಿದ್ದಾರೆ ಅವರ ಹುಡುಗರಿಗೆ, ನಿಧಾನವಾಗಿ ಹೇಳಿದ ರಂಗಣ್ಣ. ರಂಗಣ್ಣ, ನಿಂಗೇನಾದರೂ ಬುದ್ಧಿ ಇದೆಯಾ? ನನ್ನನ್ನು ಕೇಳದೆ ಯಾಕೆ ಅದನ್ನು ಒಳಗಿಟ್ರಿ? ಮೊದಲು ಅದನ್ನು ಅವ್ರಿಗೆ ವಾಪಸ್ ಕಳಿಸಿ. ನಾನು ಬರೋ ಅಷ್ಟರಲ್ಲಿ ಅಲ್ಲಿ ಏನೂ ಇರಬಾರ್ದು ಅಷ್ಟೇ.
ಆದರೆ ಮೇಡಮ್. ಹೆಚ್ಚು ಮಾತು ಬೇಡ ರಂಗಣ್ಣ, ಹೇಳಿದಷ್ಟು ಮಾಡಿ, ನಾನು ಹೊರಟಿದ್ದೀನಿ. ಬರುವಷ್ಟರಲ್ಲಿ ಅಲ್ಲಿ ಯಾವ ಕುರುಹು ಇರಬಾರ್ದು ಅಷ್ಟೆ. ಅಷ್ಟೇಳಿ ಕರೆ ಸ್ಥಗಿತಗೊಳಿಸಿದ್ದಳು ಕಡಲು. ಧರ್ಮ ಸಂಕಟ ಶುರುವಾಗಿತ್ತು ರಂಗಣ್ಣನಿಗೆ. ಇದೊಳ್ಳೆ ಸಹವಾಸ ಆಯಿತು, ಬೇಡ ಅಂದರೆ ನನ್ನ ಕತ್ತನ್ನೇ ಬೇಕಾದರೂ ಕತ್ತರಿಸ್ತಾರೆ ಅಗ್ನಿ ಸರ್. ಸರಿ ಅಂತ ಅವ್ರು ಕೊಟ್ಟಿದ್ದು ಇಟ್ಕೊಂಡ್ರೆ ಮೇಡಮ್ ಹಿಂಗಾಡ್ತಾರೆ. ಯಾಕೆ ಹೀಗೆ? ಅದೇನೇನು ನಡೀತಿದ್ಯೋ ಒಟ್ಟಿನಲ್ಲಿ ನನ್ನ ಕೆಲಸಕ್ಕೆ ಕತ್ರಿ ಬೀಳೋ ಎಲ್ಲ ಚಾನ್ಸ್ ಇದೆ ಅನ್ಸತ್ತಪ್ಪ. ಬೇಜಾರು ಮಾಡಿಕೊಂಡರು ರಂಗಣ್ಣ. ಕೊಟ್ಟಿದ್ದ ಪಾರ್ಸೆಲ್ ವೀರೇಶನ ಕೈಗೆ ವಾಪಸ್ ಕೊಟ್ಟು, ಮೇಡಮ್ಗೆ ಇವೆಲ್ಲ ಇಷ್ಟವಾಗೋಲ್ಲ, ಅವ್ರು ಬೈತಾರೆ, ಸುಮ್ಮನೆ ವಾಪಸ್ ತಗೊಂಡೋಗಿ ನಿಧಾನವಾಗಿ ಹೇಳಿದ ರಂಗಣ್ಣ. ನಮ್ಮ ಅಗ್ನಿ ಅಣ್ಣ ಕೊಟ್ಟಿದ್ದನ್ನೇ ವಾಪಸ್ ಕೊಡೋಷ್ಟು ಕೊಬ್ಬಂತ ನಿಂಗೆ? ಸುಮ್ಮನೆ ಒಳಗಿಡು, ಇಲ್ಲಾಂದರೆ ಶಿವನ್ ಪಾದ ಸೇರ್ಕೋತೀಯ. ಜೊತೆಯಲ್ಲಿದ್ದವರೆಲ್ಲ ಧಮಕಿ ಹಾಕಿದರು. ತೆಪ್ಪಗಾದರು ರಂಗಣ್ಣ. ಕಡಲು ಬರೋವರೆಗೂ ಸುಮ್ಮನೆ ಅವರಿಗೆ ಹೆದರಿ ಕೂರುವುದಷ್ಟೇ ಅವರ ಕೆಲಸ ಆಗಿತ್ತು. ದಡದಡ ಹೆಜ್ಜೆ ಇಡುತ್ತಾ ಬಂದಳು ಕಡಲು. ಅವಳ ಆತ್ಮವಿಶ್ವಾಸದ ಹೆಜ್ಜೆಗಳು ಅಗ್ನಿಯ ಚೇಲಾಗಳ ಗುಂಡಿಗೆಯನ್ನಂತೂ ನಡುಗಿಸಿತ್ತು. ಅವರೆಡೆಗೆ ಒಂದು ಖಡಕ್ ಲುಕ್ ಕೊಟ್ಟಳು. ತಲೆ ತಗ್ಗಿಸಿದರು ಹೊರಗಿದ್ದವರೆಲ್ಲ. ಸುಮ್ಮನೆ ತನ್ನ ಕೊಠಡಿ ತಲುಪಿದಳು. ಇಟ್ಟಿದ್ದ ಪಾರ್ಸೆಲ್ ಸರಸರನೆ ಬಿಚ್ಚಿದ್ಲು. ರಂಗಣ್ಣನ ಮೇಲೆ ಯಾವುದೇ ಕೋಪ ತೋರಿಸಲಿಲ್ಲ. ಅವಳಿಗೂ ಅರ್ಥವಾಗಿತ್ತು ಅವರೆಲ್ಲರೂ ಇರುವ ಕಾರಣ. ಪಾರ್ಸೆಲ್ ಓಪನ್ ಮಾಡಿದ್ರೆ ಬಂಗಾರದ ತಾಳಿ, ಸರ, ರೇಷ್ಮೆ ಸೀರೆ, ಬಳೆ, ಹೂವು, ಕುಂಕುಮ. ನೋಡಿದವಳ ಕೋಪ ತಾರಕಕ್ಕೇರಿತ್ತು. ರಂಗಣ್ಣ ಎಂದು ಕಿರುಚಿದವಳ ಮುಂದೆ ಸಾಕ್ಷಾತ್ ಅಗ್ನಿಯೇ ಬಂದಿದ್ದ. ಮೇಲೆದ್ದವಳನ್ನ ಹಾಗೆಯೇ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವಂತೆ ತಳ್ಳಿದ. ತಟಸ್ಥವಾಗಿ ಕುಳಿತಳು. ಅಚ್ಚ ಬಿಳಿ ಪಂಚೆ, ಶರ್ಟ್, ಟವೆಲ್ ಹಾಕಿದ್ದವನು ಮದುಮಗನಂತೆ ಕಂಡ ನೋಡುಗರಿಗೆ. ನಮಸ್ಕಾರ ತಹಶೀಲ್ದಾರ್ ಮೇಡಮ್ ರವರಿಗೆ, ಅಲ್ಲ ಮಿಸ್ಸಸ್ ಅಗ್ನಿಗೆ. ಹೇಗಿದ್ದೀರಿ? ಆರೋಗ್ಯ ಕ್ಷೇಮವೇ? ಶಟಪ್ ಅಗ್ನಿ, ಮತ್ತೊಂದು ಮಾತನಾಡದೆ ಇಲ್ಲಿಂದ ಎದ್ದು ಹೋದರೆ ಸರಿ, ಇಲ್ಲ ಅಂದರೆ ಪರಿಣಾಮ ನೆಟ್ಟಗಿರೋಲ್ಲ. ಇನ್ನೇನು ಪರಿಣಾಮ ಇರುತ್ತೆ? ಅದೇ ನಿನ್ನ ಬಲ್ಗೈ ಬಂಟ ತೇಜ ಬಂದು ಅರೆಸ್ಟ್ ಮಾಡಬಹುದು. ಇಷ್ಟಕ್ಕೂ ಮೀರಿ ಮತ್ತೇನು ಮಾಡಲು ಸಾಧ್ಯ ನಿನ್ನಿಂದ? ಆದರೆ ನಾನು ಏನು ಬೇಕಾದರೂ ಮಾಡಬಹುದು. ನನ್ನದೇ ತಾಲ್ಲೂಕು, ನನ್ನಿಷ್ಟದ ರೂಲ್ಸ್ಗಳು. ಅಹಂಕಾರ ತುಂಬಿ ತುಳುಕುತ್ತಿತ್ತು ಅವನ ಮಾತಿನಲ್ಲಿ. ಹೆಚ್ಚು ಮಾತು ನಿನ್ನ ಕೆಲಸದಲ್ಲಿ ತೋರಿಸಿ. ತಾಲ್ಲೂಕ್ ನಿನ್ನಪ್ಪನದು ನಿನ್ನದು ಮಾತ್ರವಲ್ಲ, ಇಡೀ ಜನರದ್ದು. ನಿನ್ನನ್ನು ಜನಪ್ರತಿನಿಧಿಯಾಗಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ವಿಚಾರ ಮಂಡಿಸಲಿ ಎಂದು ಆಯ್ಕೆ ಮಾಡಿರುವುದೇ ಹೊರತು ನಿಮಗೆ ಬರೆದುಕೊಟ್ಟಿಲ್ಲ ಇಡೀ ತಾಲೂಕ್ನನ್ನ. ಮೊದಲು ಇಲ್ಲಿಟ್ಟಿರುವುದನ್ನೆಲ್ಲ ತಗೊಂಡು ಹೋದರೆ ಸರಿ, ಇಲ್ಲ ಅಂದರೆ ಪರಿಣಾಮ ನೆಟ್ಟಗಿರೋಲ್ಲ ಗುಡುಗಿದಳು ಕಡಲು. ಹೆಂಡತಿಗೆಂದು ಆಸ್ಥೆಯಿಂದ ತಂದಿರೋದನ್ನು ವಾಪಸ್ ನಾನ್ಯಾಕೆ ತಗೊಂಡು ಹೋಗಲಿ? ಅಲ್ಲದೆ ಗಂಡ ಪ್ರೀತಿಯಿಂದ ತಂದ ಸೀರೆನ ವಾಪಸ್ ಕಳಿಸ್ತಿರೋ ಏಕೈಕ ಹೆಂಡತಿ ನೀನೊಬ್ಳೆ.
ಅಗ್ನಿ, ನಿನ್ನ ನಾಲ್ಗೆ ಹಿಡಿತದಲ್ಲಿದ್ದರೆ ಒಳಿತು, ಹರಿಬಿಟ್ರೆ ಕತ್ತರಿಸಿ ಹಾಕೋದಕ್ಕೂ ಹಿಂದೆ ಮುಂದೆ ನೋಡೋಳಲ್ಲ ಈ ಕಡಲು. ಕೋಪಕ್ಕೆ ಅವಳ ಮುಖ ಕೆಂಪಾಗಿ ಅದರುತ್ತಿತ್ತು. ಎಲ್ಲರಿಗೂ ಧನ್ಯವಾದಗಳು. ಈ ಅಗ್ನಿ ಅದೇನೇ ನಾಟಕಗಳೆತ್ತುತ್ತಾನೆ ಅವಳ ಮುಂದೆ ಅಂತ ಗೊತ್ತಿಲ್ಲ, ನೋಡಬೇಕು ಇವರಿಬ್ಬರ ಪ್ರೇಮ ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೋ. ನಿಮ್ಗೇನನ್ಸುತ್ತೆ ನಮ್ಮ ಅಗ್ನಿ ಕಡಲು ಬಗ್ಗೆ? ತಪ್ಪದೆ ಅನಿಸಿಕೆನ ಹಂಚ್ಕೊಳ್ಳೋದು ಮರಿಬೇಡಿ.